ಸಿಎಂ Siddaramaiah ನವರ ಬಜೆಟ್ ಮಂಡನೆಗೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಎಂಟು ಸಾವಿರದ ಐವತ್ತು ಕೋಟಿ ಮೊತ್ತದ ಅನುದಾನಕ್ಕೆ ಪಾಲಿಕೆ ಪ್ರಸ್ತಾವನೆ ಸಲ್ಲಿಸುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನ ಅಭಿವೃದ್ಧಿ ಸೇರಿ ಹೊಸ ಯೋಜನೆಗಳ ನಿರೀಕ್ಷೆಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇಂದಿರಾ ಕ್ಯಾಂಟೀನ್ ಆಗಿರಬಹುದು, ಟ್ರಾಫಿಕ್ಗೂ ಹೊಸ ಟಚ್ ನೀಡುವ ಸಾಧ್ಯತೆ ಇದೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸೊ ಈ ನಿಟ್ಟಿನಲ್ಲಿ ವಿಶೇಷ ಅನುದಾನವನ್ನ ನಮ್ಮ ಬೆಂಗಳೂರಿಗೆ, ಸಿಲಿಕಾನ್ ಸಿಟಿಗೆ ಕೊಡೋ ಚಾನ್ಸಸ್. ಒಂದು ಕಡೆ ಪಾಲಿಕೆ ಕೂಡ ಎಂಟು ಸಾವಿರದ ಐವತ್ತು ಕೋಟಿ ಮೊತ್ತದ ಅನುದಾನಕ್ಕೆ ಪ್ರಸ್ತಾವನೆಯನ್ನ ಕೂಡ ಸಲ್ಲಿಸುತ್ತೆ ಅಂತ ಹೇಳಲಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಎಷ್ಟು ಬರುತ್ತೆ ಬೆಂಗಳೂರಿಗೆ ಎಷ್ಟು, ಉತ್ತರ ಕರ್ನಾಟಕ ಭಾಗಕ್ಕೆ ಎಷ್ಟು, ದಕ್ಷಿಣ ಕರ್ನಾಟಕಕ್ಕೆ ಎಷ್ಟು, ನಮ್ಮ ಬೆಂಗಳೂರಿಗೆ ಎಷ್ಟು, ಹೀಗೆ ಹತ್ತು ಹಲವು ಲೆಕ್ಕಾಚಾರಗಳು ಈಗಾಗಲೇ ಶುರುವಾಗಿದೆ. ಸಿಎಂ Siddaramaiah ನವರ ಬಜೆಟ್ ಮಂಡನೆಗೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಬೆಂಗಳೂರಿನ ಅಭಿವೃದ್ಧಿ ಸೇರಿ ಹೊಸ ಹೊಸ ಯೋಜನೆಗಳ ನಿರೀಕ್ಷೆಯಲ್ಲಿದ್ದಾರೆ ಜನತೆ, ರಾಜ್ಯದ ಜನತೆ. ಸೊ ಬೆಂಗಳೂರಿಗೆ ಏನು, ಯಾಕಂತಂದ್ರೆ ಬೆಂಗಳೂರಿನ ಕೊಡುಗೆ ರಾಜ್ಯದ ತೆರಿಗೆ ಪಾಲಿನಲ್ಲಿ ಅಪಾರ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಸಹಜವಾಗಿ ಬೆಂಗಳೂರಿನ ಅಭಿವೃದ್ಧಿಗೆ ಒತ್ತು ಕೊಡಬೇಕು ಅನ್ನುವಂತಹ ಒಂದಷ್ಟು ನಿರೀಕ್ಷೆಗಳು ಇದ್ದೇ ಇದೆ. ಎಂಟು ಸಾವಿರದ ಐವತ್ತು ಕೋಟಿ ಬೃಹತ್ ಮೊತ್ತದ ಅನುದಾನಕ್ಕೆ ಪಾಲಿಕೆ ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಮೊದಲ ಹಂತದಲ್ಲಿ ಮೂರು ಕಿಲೋಮೀಟರ್ ಸುರಂಗ ಮಾರ್ಗಕ್ಕೆ ಸಾವಿರದ ಐನೂರು ಕೋಟಿ ರಿಲೀಸ್ ಮಾಡೋ ಚಾನ್ಸಸ್ ಇದೆ. ಬೆಂಗಳೂರಿನಲ್ಲಿ ಘನತ್ಯಾಜ್ಯ ನಿರ್ವಹಣೆಗೂ ಆರ್ನೂರು ಕೋಟಿ ರೂಪಾಯಿ ಬೇಡಿಕೆಯನ್ನ ಇಡಲಾಗಿದೆ. ಹಾಗಾಗಿ ಪಾಲಿಕೆ ಕೂಡ ಈಗಾಗಲೇ ಅನುದಾನದ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸಿರುವಂತಹ ನಿಟ್ಟಿನಲ್ಲಿ ಸೊ ಬೆಂಗಳೂರಿಗೆ ವಿಶೇಷವಾದಂತಹ ಒತ್ತನ್ನು ಕೊಡಲೇಬೇಕಾಗತ್ತೆ. ಯಾಕಂತಂದ್ರೆ C M, D C M ಇಬ್ಬರು ಕೂಡ ಬೆಂಗಳೂರಿನ ಒಂದು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅನೇಕ ಯೋಜನೆಗಳ ಬಗ್ಗೆ ಕೂಡ ಈಗಾಗಲೇ ಮಾತನಾಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಪ್ರಸ್ತಾವನೆಯನ್ನೇ ಬಿ ಬಿ ಎಂ ಪಿ ಇಟ್ಟಿದೆ, ಪಾಲಿಕೆ ಇಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಎಂಟು ಸಾವಿರದ ಐವತ್ತು ಕೋಟಿಗೆ ಈಗಾಗಲೇ ಡಿಮ್ಯಾಂಡ್ ಇಟ್ಟಿದ್ದಾರೆ. ಇದರಲ್ಲಿ ಹಲವಾರು ಯೋಜನೆಗಳು ಅಂದ್ರೆ ನೋಡಿ, ಇಂದಿರಾ ಕ್ಯಾಂಟೀನ್ ಆಗಿರಬಹುದು, ರಸ್ತೆ ಆಗಿರಬಹುದು, ಜೊತೆಗೆ ಈಗಾಗಲೇ ಟ್ರಾಫಿಕ್ ಕಂಟ್ರೋಲ್ ಮಾಡುವಂತಹ ನಿಟ್ಟಿನಲ್ಲಿ ಹಲವು ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಈ ಒಂದು ಬಜೆಟ್ ಅನ್ನ ಕೇಳಿದ್ದಾರೆ. ನೋಡಿ, ಇಂದಿರಾ ಕ್ಯಾಂಟೀನ್ಗೆನೆ ವಿಶೇಷವಾಗಿ ಇನ್ನೂರು ಕೋಟಿ ರೂಪಾಯಿ ಅಭಿವೃದ್ಧಿಪಡಿಸೋದಕ್ಕೆ ಇದು ಸಿಎಂ Siddaramaiah ನವರ ಕನಸಿನ ಕೂಸು ಅಂದ್ರೂ ತಪ್ಪಾಗೋದಿಲ್ಲ. ಇಂದಿರಾ ಕ್ಯಾಂಟೀನ್ ಇವರ ಕಾಲದಲ್ಲೇನೆ ಪ್ರಸ್ತಾವನೆ ಆಗಿ ಅದಾದ್ಮೇಲೆ ಲೋಕಾರ್ಪಣೆಗೊಂಡಿತ್ತು. ಬಿಜೆಪಿ ಅವಧಿಯಲ್ಲಿ ಸ್ವಲ್ಪ ಕಡೆಗಣನೆಗೂ ಕೂಡ ಒಳಪಟ್ಟಿದ್ರು. ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತೇಳಿ ಎಷ್ಟೋ ಕಡೆ ಇಂದಿರಾ ಕ್ಯಾಂಟೀನ್ಗಳನ್ನು ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮುಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹೊಸ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೂ ಕೂಡ ಮೂವತ್ತು ಕೋಟಿಯ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆಯಂತೆ. ಬಾಕಿ ಬಿಲ್ ಏನಿದೆ ನೂರ ಹತ್ತು ಕೋಟಿ ರೂಪಾಯಿ ಬಾಕಿ ಕೊಡಬೇಕು ಇಂದಿರಾ ಕ್ಯಾಂಟೀನ್ ನಡೆಸುವಂತವ್ರಿಗೆ. ಸೊ ಈ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಲಾಗುತ್ತೆ. ಇನ್ನು ಸಂಚಾರ ದಟ್ಟಣೆ ಇರುವಂತಹ ಎಪ್ಪತ್ತೈದು ಜಂಕ್ಷನ್ಗಳ ಅಭಿವೃದ್ಧಿಗೂ ಕೂಡ ನೂರು ಕೋಟಿ ರೂಪಾಯಿ ಕೇಳಿದ್ದಾರೆ ಅನ್ನುವಂತಹ ಒಂದಷ್ಟು ಮಾಹಿತಿ ಇದೀಗ ಲಭ್ಯ ಆಗ್ತಾ ಇದೆ. ಸೊ ಹೀಗೆ ಹಲವಾರು ಆಯಾಮದಲ್ಲಿ ಸಾಕಷ್ಟು ಏನು ಅನುದಾನವನ್ನ ಕೇಳಿದ್ದಾರೆ. ಇಂದಿರಾ ಕ್ಯಾಂಟೀನ್ ಆಗಿರಬಹುದು, ಅದರ ಜೊತೆಗೆ ಟ್ರಾಫಿಕ್ ಕಂಟ್ರೋಲ್ ಸೇರಿ ಹಲವು ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಈಗಾಗಲೇ ಅನುದಾನದ ಪ್ರಸ್ತಾವನೆಯನ್ನ ಸಲ್ಲಿಸಿದೆ B B M P. So ಹೀಗಾಗಿ ಈ ಕಡೆ ಎಷ್ಟರ ಮಟ್ಟಿಗೆ ಚಿತ್ತ ಹರಿಸ್ತಾರೆ ಸರ್ಕಾರ, ಈ ಅನುದಾನವನ್ನ ಎಷ್ಟರ ಮಟ್ಟಿಗೆ ಫುಲ್ಫಿಲ್ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಬೆಂಗಳೂರಿನ ಪ್ರಮುಖ ಜಂಕ್ಷನ್ ಜಂಕ್ಷನ್ಗಳಲ್ಲಿ ಸುರಂಗ ಮಾರ್ಗದ ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಮೊದಲ ಹಂತದಲ್ಲಿ ಮೂರು ಕಿಲೋಮೀಟರ್ ಸುರಂಗ ಮಾರ್ಗಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸೊ ಈ ನಿಟ್ಟಿನಲ್ಲೂ ಕೂಡ ಒಂದೂವರೆ ಸಾವಿರ ಕೋಟಿಯ ಪ್ರಸ್ತಾವನೆಯನ್ನ ಕೂಡ ಸಲ್ಲಿಸಲಾಗಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಇನ್ನು siddaramaiah ಹದಿನೈದನೇ ಬಜೆಟ್ನಲ್ಲಿ ಆರೋಗ್ಯ ಇಲಾಖೆಗೂ ಕೂಡ ಒತ್ತು ಕೊಡಲಾಗುತ್ತೆ. ಮುಖ್ಯಮಂತ್ರಿಗಳ ಆರೋಗ್ಯ ಕೇಂದ್ರಗಳ ಪುನಶ್ಚೇತನಕ್ಕೆ ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಕೋಟಿ ರೂಪಾಯಿ, ನೂರು ಹಾಸಿಗೆಗಳ ಏಳು ತಾಲೂಕು ಆಸ್ಪತ್ರೆಗಳ ನಿರ್ಮಾಣ ಅದಕ್ಕೆ ಇನ್ನೂರ ಎಂಬತ್ತು ಕೋಟಿ ರೂಪಾಯಿ, ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾಗರಿಕ ಸಹಾಯ ಕೇಂದ್ರ ಇಪ್ಪತ್ತೈದು ಕೋಟಿ ರೂಪಾಯಿ, ಹೀಗೆ ಹತ್ತು ಹಲವು ಆಯಾಮದಲ್ಲಿ ಅನುದಾನವನ್ನ ನಿರೀಕ್ಷೆ ಇದೆ. siddaramaiah ಬಜೆಟ್ನ ನಿರೀಕ್ಷೆ ಬಹಳಷ್ಟಿದೆ ಅಂತ ಹೇಳ್ಬೋದು. ಒಂದ್ ಕಡೆ ಬಿ ಬಿ ಎಂ ಪಿ ಬೇರೆ ಬೇರೆ ವಲಯಗಳಿಗೆ ಬೇಕಾದಂತಹ ಒಂದು ಘನತ್ಯಾಜ್ಯ ನಿರ್ವಹಣೆಗಾಗಿರಬಹುದು, ಆಯ್ತಾ, ನಮ್ಮ ಕ್ಲಿನಿಕ್ಕಿಗಾಗಿರಬಹುದು, ಅದ್ರ ಜೊತೆಗೆ ಇಂದಿರಾ ಕ್ಯಾಂಟೀನ್ಗಾಗಿರ್ಬೋದು, ಇನ್ನು ಅಂಡರ್ ಪಾಸ್ಗಳಿಗಾಗಿರ್ಬೋದು. ಆದರೆ ಇದೆಲ್ಲದರ ಜೊತೆ ಜೊತೆಗೆ ಆರೋಗ್ಯದ ಇಲಾಖೆಯ ಕಡೆಯಿಂದಲೂ ಕೂಡ ಒಂದಷ್ಟು ಪ್ರಸ್ತಾವನೆ ಇದೆ. ಸಿ ಎಂ siddaramaiah ಈ ಒಂದು ಬಜೆಟ್ನಲ್ಲಿ ಎಲ್ಲರ ಚಿತ್ತ, ವಿಶೇಷ ಅನುದಾನ ಬೇರೆ ಇಲ್ಲ, ಹೊಸ ಹೊಸ ಅಭಿವೃದ್ಧಿ ಕಾರ್ಯಗಳು ಅಲ್ಲಿಗೆ ನಿಂತಿದೆ. ಇನ್ನು ಇವರೇ ಪ್ರಸ್ತ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಒಂದಷ್ಟು ಅಂಶಗಳು ಕೂಡ ಬ್ಯಾಲೆನ್ಸ್ ಇದೆ. ಸೊ ಇದೆಲ್ಲದರ ನಡುವೆ ತೆರಿಗೆ ರಾಜಸ್ವ ಅಂತ ಏನು ಹೇಳ್ತೀವಿ, ಸೊ ತೆರಿಗೆ ಸಂಗ್ರಹ ಕೂಡ ಕಡಿಮೆ ಆಗಿದೆ. ಇದ ಇದೊಂದು ಚಾಲೆಂಜಿಂಗ್ ಸಂಗತಿ ಅಂತ ಹೇಳ್ಬೋದು. ಮತ್ತೆ ಸಾಲದ ಹೊರೆಯನ್ನು ಹೊರಿಸ್ತಾರಾ ಸಿ ಎಂ siddaramaiah? ಇರೋದ್ರಲ್ಲೇನೆ ಅಲ್ಪ ಸ್ವಲ್ಪ ಸಾಲ ಮಾಡಿ ಸರಿದೂಗಿಸ್ತಾರಾ ಅನ್ನೋ ಪ್ರಶ್ನೆಗಳು ಎದುರಾಗ್ತಾ ಇದೆ. siddaramaiah ಈ ಒಂದು ಬಜೆಟ್ನಲ್ಲಿ ನಿರೀಕ್ಷೆಗಳು ಭರಪೂರವಾಗಿದೆ. ಮುಖ್ಯಮಂತ್ರಿಗಳ ಆರೋಗ್ಯ ಕೇಂದ್ರಗಳ ಪುನಶ್ಚೇತನಕ್ಕೆ ತೊಂಬತ್ನಾಲ್ಕು ಕೋಟಿ ರೂಪಾಯಿಯ ಒಂದು ಅನುದಾನ ಕೊಡ್ತಾರಾ ಅನ್ನೋದು, ಯಾಕೆಂತಂದ್ರೆ ಆರೋಗ್ಯ ಇಲಾಖೆ ಕೂಡ ಅಲ್ಲಿಗೆ ಒತ್ತು ಕೊಡ್ತಾರೆ ಅಂತ ಹೇಳಲಾಗತ್ತೆ. ಐವತ್ತು ನೂತನ ಪ್ರಾಥಮಿಕ ಆ ಇದು ಪ್ರಾಥಮಿಕ ಕೇಂದ್ರಗಳಿಗೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಮೀಸಲು ಇರಿಸುವಂತಹ ಸಾಧ್ಯತೆ ಇದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸೋದಕ್ಕೆ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಕೊಡ್ತಾರೆ ಅಂತ ಹೇಳಲಾಗುತ್ತೆ. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅಗ್ನಿಶಾಮಕ ವ್ಯವಸ್ಥೆಯ ಸ್ಥಾಪನೆಗೆ ತೊಂಬತ್ತೊಂದು ಕೋಟಿ ರೂಪಾಯಿ. ಹೀಗೆ ಆರೋಗ್ಯ ಇಲಾಖೆಗೆ ಹೆಚ್ಚು ಒತ್ತು ಕೊಡಲೇಬೇಕಾಗತ್ತೆ. ನೋಡಿ, ಒಂದು ರಾಜ್ಯದಾಗಿರ್ಬೋದು, ದೇಶದ ಅಭಿವೃದ್ಧಿಗೆ ಆ ಒಂದು ಜನರ ಜ ರಾಜ್ಯದ ಜನರ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರಬಹುದು, ಆ ಬ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾದಂತಹ ವಿಷಯಗಳಿವೆಲ್ಲವೂ ಕೂಡ. ಹಾಗಾಗಿ ಸೊ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನುವಂಥ ನಿರೀಕ್ಷೆ ಈ ಹಿಂದಿನಿಂದಲೂ ಕೂಡ ಇದ್ದೇ ಇದೆ. ಈ ನಿಟ್ಟಿನಲ್ಲಿ ಒಂದು ವಿಶೇಷ ಅನುದಾನ, ನೂತನ ಪ್ರಾಥಮಿಕ ಕೇಂದ್ರಗಳನ್ನು ತೆರೆಯೋದಕ್ಕೆ, ಐವತ್ತು ನೂತನ ಪ್ರಾಥಮಿಕ ಕೇಂದ್ರಗಳನ್ನು ತೆರೆಯೋದಕ್ಕೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಮೀಸಲು ಇರಿಸುವ ಸಾಧ್ಯತೆ ಇದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಈಗಾಗಲೇ ಇರುವಂತಹ ಒಂದಷ್ಟು ಪ್ರಾಥಮಿಕ ಕೇಂದ್ರಗಳನ್ನು ಮೇಲ್ದರ್ಜೆಗೆ ಏರಿಸೋದಕ್ಕೆ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಮೀಸಲು ಇರಿಸ್ತಾರೆ ಅಂತ ಹೇಳಲಾಗುತ್ತೆ. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅಗ್ನಿಶಾಮಕ ವ್ಯವಸ್ಥೆಯ ಸ್ಥಾಪನೆಗೆ ತೊಂಬತ್ತೊಂದು ಕೋಟಿ ರೂಪಾಯಿ ಮೀಸಲಿರಿಸ್ತಾರ. ಇನ್ನು ಐವತ್ತು ಹಾಗೂ ನೂರು ಹಾಸಿಗೆಗಳ ಏಳು ಕ್ರಿಟಿಕಲ್ ಕೇರ್ ಬ್ಲಾಕ್ಗಳ ಸ್ಥಾಪನೆ ಕೂಡ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಕ್ರಿಟಿಕಲ್ ಕೇರ್ ಬ್ಲಾಕ್ಗಳ ಸ್ಥಾಪನೆಗಾಗಿ ನೂರ ಎಂಬತ್ತಾರು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿ, ಆಶಾ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರೂಪಾಯಿ ಗೌರವಧನ ಹೆಚ್ಚಳ ಮಾಡುವ ಚಾನ್ಸಸ್ ಇದೆ ಈ ಬಜೆಟ್ನಲ್ಲಿ. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಹಲವಾರು ಜನ ಈ ಬಜೆಟ್ನಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನಮ್ಮ ಸಂಬಳ ಜಾಸ್ತಿ ಆಗುತ್ತೆ ಅಂತ. ಯಾಕಂತಂದ್ರೆ ಈಗಾಗಲೇ ಆಶಾ ಕಾರ್ಯಕರ್ತೆಯರು ಬಂದು ಸಿ ಎಂ ಸಿದ್ದರಾಮಯ್ಯನವರನ್ನ, ಡಿ ಸಿ ಎಂ ಅವ್ರನ್ನ ಭೇಟಿಯಾಗಿ ತಮ್ಮ ಮನವಿಯನ್ನ ಸಲ್ಲಿಸಿ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಆಶ್ವಾಸನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಬಜೆಟ್ನಲ್ಲಿ ಅಟ್ಲೀಸ್ಟ್ ಏನಾಗುತ್ತೋ ಅದನ್ನ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ. ಸೊ ಅವರಿಗೆ ಕೊಡುವಂತಹ ಗೌರವಧನ ಯಾವುದಕ್ಕೂ ಕೂಡ ಸಾಲೋದಿಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿಯಲ್ಲಿದ್ದಾರೆ ಅವರು ಕೂಡ. ಹಾಗಾಗಿ ಆಶಾ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರೂಪಾಯಿ ಗೌರವಧನ ಹೆಚ್ಚಳ ಮಾಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗುತ್ತೆ. ಅದರ ಜೊತೆಗೆ ಐವತ್ತು ಹಾಗೂ ನೂರು ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಬ್ಲಾಕ್ಗಳ ಸ್ಥಾಪನೆ, ಕ್ರಿಟಿಕಲ್ ಕೇರ್ ಬ್ಲಾಕ್ಗಳ ಸ್ಥಾಪನೆಗಾಗಿ ನೂರ ಎಂಬತ್ತಾರು ಕೋಟಿ ರೂಪಾಯಿ ಮೀಸಲಿರಿಸ್ತಾರೆ ಅಂತ ಹೇಳಲಾಗುತ್ತೆ. ಸೊ ಇದು ಒಟ್ಟಾರೆಯಾಗಿ ಆರೋಗ್ಯ ಇಲಾಖೆಯ ಒಂದಷ್ಟು ನಿರೀಕ್ಷೆಗಳು, ಈ ಅಭಿವೃದ್ಧಿಪಡಿಸೋದಕ್ಕೆ, ಹೆಚ್ಚಿನ ಒಂದು ಪ್ರಾಥಮಿಕ ಕೇಂದ್ರಗಳನ್ನು ಸ್ಥಾಪನೆ ಮಾಡೋದಕ್ಕೆ, ಮೇಲ್ದರ್ಜೆಗೆ ಏರಿಸೋದಕ್ಕೆ, ಆಶಾ ಕಾರ್ಯಕರ್ತರಿಗೆ ಸಂಬಳವನ್ನು ಹೆಚ್ಚು ಮಾಡೋದಕ್ಕೆ, ಹೀಗೆ ಹತ್ತು ಹಲವಾರು ನಿರೀಕ್ಷೆಗಳು ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಇರೋದನ್ನ ನಾವು ಗಮನಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.